ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ. ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ರಾಜಕೀಯ ಜೀವನದಲ್ಲಿ ಉನ್ನತ ಸ್ಥಾನ ದೇವರು ಅನುಗ್ರಹಿಸಲಿ ಎಂದು ಜನ್ಮದಿನದ ಶುಭಾಶಯ ಕೋರುವವರು ಸಮಾಜ ಸೇವಕರಾದ ಲಯನ್ ಡಿ ಸುರೇಶ್ ಗೌಡ್ರು ಮತ್ತು ಲಯನ್ ಆರ್ ವೆಂಕಟೇಶ್ ಹಾಗೂ ಲಯನ್ ಎಸ್ ವೆಂಕಟೇಶ್ ರವರು ಮತ್ತು ಸ್ನೇಹಿತರ ಬಳಗ.
Sorry ass D J.
Malleshwaram ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ. ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ರಾಜಕೀಯ ಜೀವನದಲ್ಲಿ ಉನ್ನತ ಸ್ಥಾನ ದೇವರು ಅನುಗ್ರಹಿಸಲಿ ಎಂದು ಜನ್ಮದಿನದ ಶುಭಾಶಯ ಕೋರುವವರು ಸಮಾಜ ಸೇವಕರಾದ ಲಯನ್ ಡಿ ಸುರೇಶ್ ಗೌಡ್ರು ಮತ್ತು ಲಯನ್ ಆರ್ ವೆಂಕಟೇಶ್ ಹಾಗೂ ಲಯನ್ ಎಸ್ ವೆಂಕಟೇಶ್ ರವರು ಮತ್ತು ಸ್ನೇಹಿತರ ಬಳಗ.